Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number, 6361067936.
Hi hello friends, ನಮಸ್ತೆ. ನಾನು ನಿಮ್ಮ Sunil ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಯೂನಿಕ್ ಆಗಿರೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಸ್ವಲ್ಪ ವಾಯ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೊಂದು UPI payment announcer ಈ ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಈ ಅಪ್ಲಿಕೇಶನ್ ಬಂದು ನಮಗೆ ಪ್ಲೇಸ್ಟೋರಲ್ಲೇ ಸಿಗುತ್ತೆ. ಇದರಲ್ಲಿ ಏನೇನು ಆಪ್ಷನ್ಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮತ್ತು ಆ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋಣ ಪ್ಲೇಸ್ಟೋರ್ ಮೂಲಕ.
Home, window nav, system launcher.
Okay, ನಾನು ಇವಾಗ ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ.
Home, window nav bar. Lazarillo, Telegram, Instagram, PhonePe, Money, Airtel, Vocalizer, Nama BMT, Play Store, Play Store.
Okay, ನಮಗೆ ಈ ಅಪ್ಲಿಕೇಶನ್ನು ನಮಗೆ ಪ್ಲೇಸ್ಟೋರಲ್ಲೇ ಸಿಗುತ್ತೆ. UPI payment announcer ಅಂತ ಹೇಳಿದ್ರು ಕೂಡ ನಮಗೆ ಫಸ್ಟೇ ಸಿಗುತ್ತೆ. ವಾಯ್ಸ್ ಸರ್ಚಲ್ಲಿ ಹೇಳಿದ್ರು ಕೂಡ ನಿಮಗೆ ಸಿಗುತ್ತೆ. ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಹಾಕಿರ್ತೀನಿ, ನೀವು ಅಲ್ಲೂ ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು. ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ನಿಮಗೆ ಸಿಗುತ್ತೆ.
Selected, offers, search, 3 of 5, search, selected, Offer, books, 5 of 5, search apps and games, out of list, search Google Play, search, edit box, search apps and game, UPI payment announcer, Google Play Store pasted from your clipboard, showing search suggestions, Full stop, Win, search, keyboard hidden, Play Store,
okay, search ಮಾಡೋಣ. Okay, UPI payment announcer ಅಂತ ನಾವು ಸರ್ಚ್ ಮಾಡಿದ್ದೀವಿ. okay friend, ನಮಗೆ ಫಸ್ಟಲ್ಲೇ ಸಿಗುತ್ತೆ UPI payment announcer ಅಂತ. ನೀವು ವಾಯ್ಸ್ ಸರ್ಚಲ್ಲಿ ಹೇಳಿದ್ರು ಕೂಡ ನಿಮಗೆ ಫಸ್ಟಲ್ಲೇ ಸಿಗುತ್ತೆ. ಇಲ್ಲೂ ನಮಗೂ ಕೂಡ ಫಸ್ಟೇ ಸಿಕ್ಕಿದೆ. ಓಕೆ, ಇವಾಗ already ನಾನು ಇನ್ಸ್ಟಾಲ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ.
search Google Play, voice search, UPI pay, open, UPI, navigate up, 120, more options. Learn more about this app in list. UPI payment announcer.
Okay friends, UPI payment announcer ಅಂತ ಒಂದು ವೀಕಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಅನೌನ್ಸ್ ಕೂಡ ಮಾಡ್ತಾ ಇದೆ. ಇದರಲ್ಲಿ ಏನೇನು ಸೆಟ್ಟಿಂಗ್ ಮಾಡ್ಕೋಬೇಕು ಅಂತ ನಿಮಗೆ ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಓಕೆ, ಇದನ್ನ ಓಪನ್ ಮಾಡೋಣ.
Track my, contains app, uninstall, open.
Already ನಾನು ಇನ್ಸ್ಟಾಲ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನೌನ್ಸ್ ಕೂಡ ಮಾಡ್ತಾಯಿದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಓಪನ್ ಮಾಡೋಣ.
UPI payment announcer.
Okay friends, UPI payment announcer ಅದ್ರ ಮೇಲೆ ಓಪನ್ ಮಾಡಿದ್ದೀನಿ. ಇವಾಗ ನಮಗೆ ಹೋಮ್ ಪೇಜು ಓಪನ್ ಆಗಿದೆ, ಅಂದರೆ ಈ ಅಪ್ಲಿಕೇಶನ್ದು ಹೋಮ್ ಪೇಜು ಓಪನ್ ಆಗಿದೆ. ಓಕೆ, ಇದರಲ್ಲಿ ಯಾವ್ಯಾವ ಟ್ಯಾಬ್ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ಇಲ್ಲಿ ನಾವು ಹೋಮ್ ಬ್ಯಾಕ್ ಮತ್ತು ಸ್ವಲ್ಪ ಮೇಲ್ಗಡೆ ಟಚ್ ಮಾಡಿದ್ರೆ ಇಲ್ಲಿ ನಮಗೆ ಒಂದು 3 ಟ್ಯಾಬ್ ಸಿಗ್ತವೆ. ಅವು ಯಾವ್ಯಾವ ಟ್ಯಾಬ್ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡಿ.
UPI pay, Share app.
Share ಮಾಡ್ಬೋದು, Help ಇದೆ, Preferences ಇದೆ.
Help. Preferences.
ಈ ಕೆಳಗಡೆ ಈ ಹೋಮ್ ಬ್ಯಾಕ್ ಸ್ವಲ್ಪ ಮೇಲ್ಗಡೆ ಇಷ್ಟು ಟ್ಯಾಬು ನಮಗೆ ಸಿಗ್ತವೆ. ನೆಕ್ಸ್ಟು ಇನ್ನೇನು ಆಪ್ಷನ್ಸ್ ಇದೆ ಅಂತ ನಾನು ತೋರಿಸ್ತೀನಿ ನೋಡಿ.
Help. Share app. UPI payment announcer.
Okay, UPI payment announcer ಆದಮೇಲೆ ನಾವು ರೈಟ್ ಕಡೆ ಸ್ವೈಪ್ ಮಾಡಿದ್ರೆ ಇಲ್ಲಿ ಫೀಡ್ಬ್ಯಾಕ್ ಇದೆ, ನೀವು ಫೀಡ್ಬ್ಯಾಕ್ ಕೂಡ ಕೊಡ್ಬೋದು.
Feedback. More options.
ಇಲ್ಲಿ ಮೋರ್ ಆಪ್ಷನ್ಸ್ ಇದೆ. ಈ ಮೋರ್ ಆಪ್ಷನ್ಸಲ್ಲಿ ಏನೇನಿದೆ ಅಂತ ನಾನು ತಿಳಿಸ್ತೀನಿ.
Pop-up window. Share app.
Okay, share ಮಾಡ್ಬೋದು, Writing ಮಾಡ್ಬೋದು, Share ಮಾಡ್ಬೋದು ಅಷ್ಟೇ ಫ್ರೆಂಡ್ಸ್, ಇದರಲ್ಲಿ ಏನೂ ಇಲ್ಲ.
Rate app. Share app.
ಮತ್ತು
UPI payment announcer.
ನಾವು ಇದರಲ್ಲಿ ಅನೌನ್ಸು ಅಂದರೆ ಏನಾರ ಪೇಮೆಂಟು ಯಾರನ್ನ ಮಾಡಿದಾಗ ಅನೌನ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸೆಟ್ಟಿಂಗ್ನ ನಾವು ಮಾಡ್ಕೋಬೇಕಾಗುತ್ತೆ. ಸೆಟ್ಟಿಂಗ್ಸ್ ಎಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಹೋಮ್ ಬ್ಯಾಕು ಸ್ವಲ್ಪ ಮೇಲ್ಗಡೆ ಟಚ್ ಮಾಡಿದ್ರೆ ಮತ್ತು ಇಲ್ಲಿ ಯಾರ್ಯಾರು ಪೇಮೆಂಟ್ ಮಾಡಿದ್ದಾರೆ, ಇವಾಗ ನಮಗೆ ಯಾವ ಥರ ಗೂಗಲ್ ಪೇ ಫೋನ್ಪೇಲಿ ಯಾವ ಥರ ಹಿಸ್ಟ್ರಿ ಸೇವ್ ಆಗಿರುತ್ತೆ, ಇಲ್ಲೂ ಕೂಡ ಸೇವ್ ಆಗಿರುತ್ತೆ, ಅದನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೆಟ್ಟಿಂಗ್ಸಲ್ಲಿ ಸ್ವಲ್ಪ ಸೆಟ್ಟಿಂಗ್ಸ್ ಇದೆ, ಅದೆಲ್ಲ ಎಕ್ಸ್ಪ್ಲನೇಷನ್ ಮಾಡಿಬಿಟ್ಟು ನಿಮಗೆ UPI ಯಾರನ್ನ ಪೇಮೆಂಟ್ ಮಾಡಿದರೆ ಅದು ಹಿಸ್ಟ್ರಿ ಇದರಲ್ಲೂ ಸಿಗುತ್ತೆ, ಮತ್ತು ಅದನ್ನ ಡೆಲೀಟ್ ಕೂಡ ಮಾಡ್ಬೋದು ಇದರಲ್ಲಿ. ಅದೆಲ್ಲ ಎಲ್ಲೆಲ್ಲಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
Feedback. UPI payment announcer. Share app. Help. Preferences.
Okay friends, ಇಲ್ಲಿ ಪ್ರಿಫರೆನ್ಸಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ.
Preferences. Read payment info. App settings.
ನೋಡಿ, app Setting ಅಂತ ಓಪನ್ ಆಗುತ್ತೆ.
App settings.
ಇಲ್ಲಿ ನಮಗೆ ಸ್ವಲ್ಪ ಸೆಟ್ಟಿಂಗ್ಸ್ ಇದೆ, ಅದನ್ನ ನಾವು ಮಾಡ್ಕೋಬೇಕಾಗುತ್ತೆ. ಅನೌನ್ಸ್ ಮಾಡಬೇಕಂದ್ರೆ ಯಾರನ್ನ ಅಮೌಂಟ್ನ ಕಳಿಸಾಗ ಅನೌನ್ಸ್ ಮಾಡಬೇಕಲ್ಲ, ಇಲ್ಲಿ ನಾವು ಸ್ವಲ್ಪ ಸೆಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ.
Read payment info. If enabled, the app will read the payment information. Ticked. App settings. Home. Out of list. Overview.
ಒಂದು second friends.
Home. Overview. Read payment info. If enabled, the app will read the payment information. App settings.
Okay friends, ನಮಗೆ ಇಲ್ಲಿ ಫಸ್ಟ್ ಆಪ್ಷನ್ಸ್ ಏನಿದೆ ಅಂದರೆ
Read payment info. If enabled, the app will read the payment information. Ticked.
ಇಲ್ಲಿ ರೀಡ್ ಮಾಡೋಕ್ಕೆ ಪೇಮೆಂಟಿಂದ ಆನ್ ಮಾಡ್ಕೋಬೇಕಾಗುತ್ತೆ. ಇದು ಆನ್ ಮಾಡ್ಕೊಂಡ್ರೆ ಮಾತ್ರ ನಮಗೆ ರೀಡ್ ಎಲ್ಲ ಮಾಡುತ್ತೆ.
App settings. Read payment info. If enabled, the app will read the payment information. Ticked.
Information ಅಂದರೆ ಅವರು ಡೇ ಅಂದರೆ ಯಾವ ದಿವಸ ಕಳಿಸಿದ್ದೀವಿ ಮತ್ತು ಯಾವ ಡೇಟು ಅದು ಎಲ್ಲ ಫುಲ್ಲು ನಿಮಗೆ ಹೇಳುತ್ತೆ. ಇನ್ನು ಕ್ಲಿಕ್ ಮಾಡಿಕೊಂಡ್ರೆ
Announce payments. If enabled, whenever there's payment, it will be announced. Ticked.
ಇಲ್ಲಿ ಅನೌನ್ಸ್ ಮಾಡಬೇಕಲ್ಲ, ಅದಕ್ಕೆ ಇನ್ನು ಅನೌನ್ಸ್ ಪೇಮೆಂಟ್ ಅಂತ ಇದೆಯಲ್ಲ, ಇನ್ನು ನಾವು ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಎಲ್ಲ ಫುಲ್ಲು ಅನೌನ್ಸ್ ಮಾಡುತ್ತೆ.
Voice settings.
ಇಲ್ಲಿ ವಾಯ್ಸ್ ಸೆಟ್ಟಿಂಗ್ಸ್ ಇದೆ.
Increase volume to max during announcement. If enabled, just before announcing payment info, the volume will be increased to maximum. Ticked.
ಇದನ್ನು ನಾವು ಟಿಕ್ ಮಾಡಿಕೊಂಡ್ರೆ ನಮ್ಮ ವಾಲ್ಯೂಮ್ ಎಷ್ಟು ನಾವು ಸೆಟ್ ಮಾಡಿರ್ತೀವಲ್ಲ, ಆ ವಾಲ್ಯೂಮಲ್ಲಿ ನಮಗೆ ಆ ಜೋರಾಗಿ ನಮಗೆ ಹೇಳುತ್ತೆ. ನಮ್ಮ ಮೀಡಿಯಾ ವಾಲ್ಯೂಮ್ ಎಷ್ಟಿರುತ್ತೆ ಅದ್ರ ತಕ್ಕನಾಗೆ ನಮಗೆ ಹೇಳುತ್ತೆ.
Include sender name. If enabled, Sender name will also be announced. Ticked.
ಇಲ್ಲಿ ಯಾವ ಪೇಮೆಂಟ್ನ ಮಾಡ್ತಾರಲ್ಲ ಅವರು ಇದನ್ನ ಟಿಕ್ ಮಾಡಿಕೊಂಡ್ರೆ, ಈ ಆಪ್ಷನ್ಸ್ನ ಟಿಕ್ ಮಾಡಿಕೊಂಡ್ರೆ ಸೆಂಡ್ ಯಾರು ಮಾಡ್ತಾರೆ ಅವ್ರ ನೇಮ್ ಕೂಡ ಹೇಳುತ್ತೆ.
Language to speak in.
Okay, ಇಲ್ಲಿ ಲ್ಯಾಂಗ್ವೇಜ್ ಇದೆ, ಯಾವ್ಯಾವ ಲ್ಯಾಂಗ್ವೇಜ್ಗೆ ಸಪೋರ್ಟ್ ಮಾಡುತ್ತೆ ಅಂತ.
English. Ticked.
Okay, English ಇದೆ,
Hindi. Not ticked.
Hindi ಇದೆ.
Kannada. Not ticked.
Okay, ನಮ್ಮ ಕನ್ನಡನೂ ಕೂಡ ಐತೆ,
Telugu. Not ticked.
Telugu ಇದೆ,
Tamil. Not ticked.
Tamil ಕೂಡ ಇದೆ,
Bangla. Not ticked.
Bangla ಇದೆ,
Gujarati. Not ticked.
Gujarati ಇದೆ, Malayalam, Punjabi.
Malayalam. Not ticked. Punjabi. Not ticked. Select apps from which payment info is read.
Okay friends, ಇಷ್ಟು ಲ್ಯಾಂಗ್ವೇಜ್ಗೆ ಇದು ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟು ಏನು ಹೆಡ್ಡಿಂಗ್ ಅಂದರೆ,
Punjabi. Select apps from which payment info is read.
Okay, select app payment ಅಂದರೆ ಯಾವ್ಯಾವ ಪೇಮೆಂಟ್ ಮಾಡಬೇಕಂತ.
Home. Out of overview.
ಒಂದು second.
System launch. UPI. Play Store. 11 of 12. Play Store. Audiolab. 10 of 12. Audiolab. Pause recording. Pause recording. Pause recording.
ಹಾಂ, ಓಕೆ ಫ್ರೆಂಡ್ಸ್, ಸ್ವಲ್ಪ ಏನೋ ಪ್ರಾಬ್ಲಮ್ ಇರೋದ್ರಿಂದ ಅದು ಫೋನ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಅದರಿಂದ ಸ್ಟಾಪ್ ಆಗಿದ್ದು. ಓಕೆ ಫ್ರೆಂಡ್ಸ್, ನಾನು ಎಲ್ಲಿಂದ ಸ್ಟಾಪ್ ಎಂಡ್ ಮಾಡಿದ್ದೆ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ.
Home. With overview. Audiolab. UPI payment announced. Preferences. Paytm. Ticked. Select apps from which payment info is read.
okay Friends, ಇಲ್ಲಿ ನಾವು ಪೇಮೆಂಟ್ ಯಾವ್ಯಾವ ಆ್ಯಪ್ಸ್ಗೆ ಹೇಳಬೇಕು ಅಂದರೆ ಅನೌನ್ಸ್ ಮಾಡಬೇಕಂತ ಇಲ್ಲಿ ನಾವು ಚೆಕ್ ಮಾಡಬೇಕಾಗುತ್ತೆ.
Punjabi. Select apps from which payment info is read.
Okay, ಇಲ್ಲಿ Paytm, PhonePe, Google Pay,
Paytm. Ticked. PhonePe. Ticked. Google Pay. Ticked. Bhim UPI. Not ticked.
Bhim UPI ಮತ್ತು ಇಷ್ಟು ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ನಿಮ್ಗೆ ಯಾವ್ದು ಅನೌನ್ಸ್ ಮಾಡಬೇಕು ನೀವು ಅದನ್ನ ನೀವು ಇಲ್ಲಿ ಟಿಕ್ ಮಾಡ್ಕೊಳ್ಳಿ.
Reset.
Okay friends, ಇಷ್ಟು ಆಪ್ಷನ್ಸ್ ಇದೆ. ಇಲ್ಲಿ ರೀಸೆಟ್ ಇದೆ, ರೀಸೆಟ್ ಮಾಡ್ಬೋದು.
Reset. Reset will delete all recorded files.
Okay friends, ಇಲ್ಲೆಲ್ಲ ರಿಸೆಟ್ ಮಾಡೋ ಫುಲ್ ಎಲ್ಲ ಡಿಲೀಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಸೆಟ್ಟಿಂಗ್ಸಲ್ಲಿ ಇಷ್ಟು ಆಪ್ಷನ್ಸ್ ಇದೆ. ಇದನ್ನ ನಿಮಗೆ ಯಾವ ಥರ ಬೇಕು ಅದನ್ನ ಟಿಕ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾನು ಯಾರನ್ನ ಪೇಮೆಂಟ್ನ ಸೆಂಡ್ ಮಾಡಿದೆ ಅದು ಎಷ್ಟು ಎಲ್ಲಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
UPI payment announcer.
Okay, ಅದಕ್ಕೆ ನಾವು ಹೋಮ್ ಪೇಜ್ಗೆ ಬರಬೇಕಾಗುತ್ತೆ. ಬ್ಯಾಕ್ ಬಂದರೆ ಸಾಕು, ಅದು ಆ್ಯಪ್ನ ಹೋಮ್ ಪೇಜ್ಗೆ ಬರುತ್ತೆ.
Help. Share.
Help ಇದೆ, ಇದೆಲ್ಲ ಗೊತ್ತಿದೆಯಲ್ಲ.
UPI payment announcer. Feedback.
ಇಲ್ಲಿ ಫೀಡ್ಬ್ಯಾಕ್ ಕೂಡ ಕೊಡ್ಬೋದು.
More options. All payments.
ಇಲ್ಲಿ ಆಲ್ ಪೇಮೆಂಟ್ಸ್ ಅಂತ ಇದೆಯಲ್ಲ, ಇಲ್ಲೂ ಕೂಡ ನಾವು ಚೆಕ್ ಮಾಡ್ಕೋಬೋದು.
Pop-up window.
ಇಲ್ಲಿ ನೋಡಿ, ಇಲ್ಲಿ ಮಾಮೂಲಿ PhonePe, Favourite payment, ಪ್ರೈವೇಟ್ಗೆ ಏನಾರು ಆ್ಯಡ್ ಮಾಡ್ಕೊಂಡಿದ್ರೆ ನಾವು ಇಲ್ಲಿ ಸಿಗುತ್ತೆ.
Favorite payments.
ಆ ಪ್ರೈವೇಟ್ಗೆ ಯಾವ ಥರ ಆ್ಯಡ್ ಮಾಡೋದು ಅಂತಲೂ ನಿಮಗೆ ತೋರಿಸ್ತೀನಿ.
Payment with notes.
ಆಮೇಲೆ ಪೇಮೆಂಟ್ ವಿತ್ ನೋಟ್ಸ್ಗೂ ಕೂಡ ಆ್ಯಡ್ ಮಾಡ್ಕೋಬೋದು.
Paytm payments only.
Indian payments ಮಾತ್ರ ಇದು ಸಪೋರ್ಟ್ ಮಾಡೋದು.
GPay payments only.
ನೋಡಿ, GPay payments ಅದೇ ನಾವು ಯಾವ್ಯಾವ ಪೇಮೆಂಟು ಆ್ಯಪ್ಗಳಿಗೆ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಅವು ಇಲ್ಲಿ ತೋರಿಸುತ್ತೆ.
Paytm payments only.
ನೋಡಿ, ಇಲ್ಲಿ ಫೋನ್ಪೇ ಐತೆ, GPay ಇದೆ, PhonePe ಇದೆ.
GPay payments only. PhonePe payments only.
ಇಷ್ಟು ಆಪ್ಷನ್ಸ್, ಇಷ್ಟು ಪೇಮೆಂಟ್ಗೆ ಇದು ಸಪೋರ್ಟ್ ಮಾಡುತ್ತೆ.
UPI payment Announcer.
Okay, next ಇಲ್ಲಿ ಆಲ್ ಡೇಸ್ ಅಂದರೆ ನಾವು ಯಾವ್ಯಾವ ಡೇಸಲ್ಲಿ ಪೇಮೆಂಟ್ ಯಾರ್ಯಾರು ಮಾಡವ್ರೆ ಅಂತಲೂ ನಾವಿಲ್ಲಿ ಚೆಕ್ ಮಾಡಿಕೊಂಡು ಆ ಡೇಟು ನಿಮಗೆ ಗ್ಯಾಪ್ನ ಇದ್ದರೆ ಆ ಡೇಟಲ್ಲಿ ಯಾರ್ಯಾರು ಪೇಮೆಂಟ್ ಮಾಡವ್ರೆ ಅಂತಲೂ ನಾವು ಒಂಥರ ಫಿಲ್ಟ್ರ್ ಮಾಡ್ಬೋದು.
All dates. Pop-up window. Yesterday. Ticked. All dates.
ಇಲ್ಲಿ ಆಲ್ ಡೇಸು ಸೆಲೆಕ್ಟ್ ಆಗಿರುತ್ತೆ.
Yesterday.
ಇಲ್ಲಿ ಎಸ್ಟರ್ಡೇ ಮೇಲೆ ಕ್ಲಿಕ್ ಮಾಡಿದ್ರೆ ಎಸ್ಟರ್ಡೇ ಯಾರ್ಯಾರು ಮಾಡವ್ರೆ ಅದೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ.
The 6th of December.
December 6 ಇದು ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಸೆಂಬರ್ 6 ಯಾರ್ಯಾರು 6 ಯಾರ್ಯಾರು ಮಾಡವ್ರೆ ಅದೆಲ್ಲ ನಮಗೆ ಗೊತ್ತಾಗುತ್ತೆ.
The 5th of December.
ಈ ಥರ ನಮಗೆ ಎಲ್ಲ ಡೇಸು ಯಾವ್ಯಾವ ದಿನಗಳ್ದು ಬೇಕು ಅದನ್ನ ನಾವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ದಿನಗಳ್ದು ನಮಗೆ ಸಿಗ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ಇಷ್ಟಿದೆ. ಈ ಡೇಟ್ ಕೂಡ ನಾವು select ಮಾಡ್ಕೋಬೋದು.
UPI payment announcer. All payment. All dates.
Okay, ನಾವು ಯಾವ್ಯಾವ ಡೇಸ್ದು ಕೂಡ ಬೇಕಂದ್ರೆ ನಾವು ಇಲ್ಲಿ ನೋಡ್ಕೋಬೋದು.
Yesterday, 1 of 7 in list, 7 items.
okay, ಇಲ್ಲಿ ನಾವು ಎಸ್ಟರ್ಡೇ ಒಬ್ಬರು ಮನಿ ಸೆಂಡ್ ಮಾಡವ್ರೆ, ಅದಿಲ್ಲಿ ಇಲ್ಲಿಂದ ನಮಗೆ ಸಿಗ್ತಾ ಹೋಗುತ್ತೆ. ಯಾರ್ಯಾರು ಒಂಥರ ಹಿಸ್ಟ್ರಿ ಈ ಫೋನ್ಪೇ ಗೂಗಲ್ ಪೇಲಿ ಯಾವ ಥರ ಸಿಗುತ್ತೆ ಆ ಥರ ಇಲ್ಲಿ ನಮಗೂ ಕೂಡ ಸಿಗುತ್ತೆ. ಇಲ್ಲಿ ನನಗೆ ಎಸ್ಟರ್ಡೇ ಒಬ್ಬರು
All dates. Yesterday, 1 of 7 in list, 7 items.
ದುಡ್ಡನ್ನ ಕಳಿಸವ್ರೆ, ಅದು ಹೇಳುತ್ತೆ ನೋಡಿ.
Jagadish Kumar M. Received payment of rupees 20 from Jagadish Kumar M through PhonePe, plus 20 rupee, 5:33 p.m.
ನೋಡಿ friends, Jagadish Kumar ಅನ್ನೋರು 30 ರೂಪಾಯಿ ಮಾಡವ್ರೆ ಫೋನ್ಪೇ ಮೂಲಕ.
Yesterday, 2 of 7.
ಆಮೇಲೆ ಇಲ್ಲೆಲ್ಲ ಇನ್ನೂ ತೋರಿಸ್ತಾ ಹೋಗುತ್ತೆ ನೋಡಿ.
6 new completed transaction updates. Received payment of rupees 20 from 6 new completed transaction updates through PhonePe, plus 20 rupee, 2:09 p.m.
ನೋಡಿ, ಒಬ್ಬರು 2 rupees ಏನೋ ಮಾಡವ್ರೆ, 6 December ಮಾಡವ್ರೆ.
Yesterday, 3 of the 6th of December, 4 of 7.
ಇದೆಲ್ಲ ಇವಾಗ ತೋರಿಸೋದೆಲ್ಲ ನಿನ್ನೆ ಮಾಡಿರೋದು. ಇದು 6 ಡಿಸೆಂಬರ್ ಒಬ್ಬರು ಮಾಡಿರೋದು
Money received. Received payment of rupees 10 from money received through PhonePe, plus 10 rupee, 3:58 p.m.
ನೋಡಿ. 10 rupees receive, 10 rupees receive ಕೂಡ ಆಗಿದೆ ಮನಿ ರಿಸೀವ್ ಫೋನ್ಪೇ ಮೂಲಕ.
6 deck, 5 of 7.
ಈ ಥರ ನಮಗೆ ಹಿಸ್ಟ್ರಿ ಕೂಡ ಸಿಗುತ್ತೆ. ಇನ್ನು ಅಪ್ಪ ನಾವು ಏನಾರು ಡಿಲೀಟ್ ಮಾಡಬೇಕಂದ್ರೆ ಇದ್ರ ಮೇಲೆ ನಾವು Click ಮಾಡಬೇಕಾಗುತ್ತೆ.
The 6th of the money received. Speak out the payment info.
ಯಾವ್ದಾರು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಡಿಟ್ ನೋಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಅಲ್ಲಿ ಎಡಿಟ್, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಎಡಿಟ್ ಕೂಡ ಮಾಡ್ಕೋಬೋದು, Mark ಮಾಡ್ಕೋಬೋದು.
Add edit note. Mark as favorite.
ಫೇವ್ರೆಟ್ ಅಂತ ಇತ್ತಲ್ಲ ಅಲ್ಲಿ ನಿಮಗೆ ತೋರಿಸಿದ್ನಲ್ಲ, ಇಲ್ಲೇ ಆ್ಯಡ್ ಮಾಡ್ಕೊಂಡ್ರೆ ಇಲ್ಲಿ ಫೇವ್ರೆಟ್ಗೆ ಆ್ಯಡ್ ಮಾಡ್ಕೊಂಡ್ರೆ ನಮಗೆ ಅಲ್ಲಿ ಸಿಗ್ತಾ ಹೋಗುತ್ತೆ.
Delete.
ಮತ್ತು ಇಲ್ಲಿ ನಾವು ಡೆಲೀಟ್ ಕೂಡ ಮಾಡ್ಬೋದು ನೋಡಿ, ಇಲ್ಲಿ ಡೆಲೀಟ್ ಅಂತ ಇದೆ. ಇಷ್ಟೇ ಫ್ರೆಂಡ್ಸ್, ಈ ಅಪ್ಲಿಕೇಶನಲ್ಲಿ ಇಷ್ಟು ಸೆಟ್ಟಿಂಗ್ಸ್ ಇದೆ. ಮತ್ತು ಈ ಅಪ್ಲಿಕೇಶನ್ ಫುಲ್ಲು ಡೀಟೇಲ್ಸ್ ಎಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಅಪ್ಲಿಕೇಶನ್ ನೀವು ಕೂಡ ಯೂಸ್ ಮಾಡಿ. ನಾನು 1 ವೀಕಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಯಾರನ್ನ ಮನಿ ಸೆಂಡ್ ಮಾಡಿದಾಗ ನಮಗೆ ಅನೌನ್ಸ್ ಕೂಡ ಮಾಡ್ತಾಯಿದೆ. ನೀವು ಕೂಡ ಈ ಅಪ್ಲಿಕೇಶನ್ನ ಯೂಸ್ ಮಾಡಿ. ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಈ ಅಪ್ಲಿಕೇಶನ್ ಲಿಂಕ್ನ ಕೊಟ್ಟಿರ್ತೀನಿ, ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಹಾಕಿರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ನಮ್ಮ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮೂಲಕ. Thank you.